ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ನಿವೇಶನ ಹಂಚಿಕೆಯಲ್ಲಿ ಬಸಾಪುರ ಗ್ರಾಮದಲ್ಲಿ ಅವ್ಯವಹಾರ, ಸೋಮವಾರ ದಲಿತ ಪರ ಸಂಘಟನೆಗಳಿಂದ ಉಗ್ರವಾದ ಹೋರಾಟ. ಅಣ್ಣಿಗೇರಿ ತಾಲೂಕಿನ ಬಸಾಪುರ ಗ್ರಾಮದಲ್ಲಿ ಆಶ್ರಯ ಯೋಜನೆ ಅಡಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಹಾಗೂ ನಿರಾಶ್ರಿತ ಬಡ ಹಿಂದುಳಿದ ಜನಾಂಗದವರಿಗೆ ಅನ್ಯಾಯ ಹಾಗೂ ನಿವೇಶನದಲ್ಲಿ ಭಾರೀ ಅವ್ಯವಹಾರ ನಡೆದಿದೆ. ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ತಾಲೂಕು ಆಡಳಿತದ ಮುಂದುಗಡೆ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಅಂತ ಸಮತಾ ಸೈನಿಕ ದಳ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ಶನಿವಾರ ದಿವಸ ಪತ್ರಿಕಾಗೋಷ್ಠಿಗೆ ತಿಳಿಸಿದ್ದಾರೆ. ಬಸಾಪುರ ಗ್ರಾಮದಲ್ಲಿ ಸನ್ ಎರಡ್ ಸಾವಿರದ ಒಂಬತ್ತು ಹತ್ತರ ಸಾಲಿನಲ್ಲಿ ಭಾರೀ ಪ್ರವಾಹ ಬಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕಾಲೋನಿಗಳು ಸಂಪೂರ್ಣ ನೀರಲ್ಲಿ ಮುಳುಗಿ ಹೋಗಿತ್ತು. ಆಗಿನ ಮುಖ್ಯಮಂತ್ರಿಗಳು ಆದ ಮಾನ್ಯ ಬಿಎಸ್ ಯಡಿಯೂರಪ್ಪನವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಗೆ ವಸತಿ ನಿರ್ಮಿಸಿಕೊಡಲು ಆದೇಶ ಕೊಟ್ಟಿತ್ತು. ಆದರೆ ವಸತಿ ಹಂಚಿಕೆಯಲ್ಲಿ ಭಾರೀ ಅವ್ಯವಹಾರ ನಡೆದಿದೆ ಅಂತ ದಲಿತ ಪರ ಸಂಘಟನೆಗಳು ಸೋಮವಾರ ದಿನದಂದು ತಾಲೂಕು ಆಡಳಿತದ ಮುಂಭಾಗದಲ್ಲಿ ಧರಣಿ ಹಮ್ಮಿಕೊಂಡಿದ್ದಾರೆ.
ಬಸಾಪುರ ಗ್ರಾಮ ಹಾಗೂ ಇತರೆ ಗ್ರಾಮ ಪಂಚಾಯತಿಗಳನ್ನು ಒಳಗೊಂಡಂತೆ ಹಲವಾರು ಸಮಸ್ಯೆಗಳನ್ನು ಗ್ರಾಮೀಣ ಭಾಗದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರು ಅನುಭವಿಸ್ತಾ ಇದ್ದು, ಅದಕ್ಕೆ ಶಾಶ್ವತವಾಗಿ ಒಂದು ಪರಿಹಾರವನ್ನು ಕಲ್ಪಿಸ್ಬೇಕಂತೇಳಿ ನಾವೊಂದು ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ಈ ಮುಖೇನ ನಾವೀಗಾಗ ಆಲ್ರೆಡಿ ಮಾನ್ಯ ತಹಸೀಲ್ದಾರರಿಗೆ, ಮಾನ್ಯ ಎ ಅವರಿಗೆ, ಮಾನ್ಯ ಪಿ ಎಸ್ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಬರುವಂಥ ಇದೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕಿಗೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ತಹಸೀಲ್ದಾರ ಆವರಣದಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ವಿಷಯ ಇಷ್ಟೇ, ಬಸ ಬಸಾಪುರ ಗ್ರಾಮದಲ್ಲಿ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ನೆರೆ ಹಾವಳಿ ಪ್ರಯುಕ್ತ ಪೂರ್ಣ ಗ್ರಾಮ ಜಲಾವೃತಗೊಂಡು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕಾಲೋನಿ ಪೂರ್ಣ ಸಂಪೂರ್ಣ ಹಾಳಾಗಿ ಇತರೆ ಸಮಾಜದ ಜನರು ಕೂಡ ಆ ಒಂದು ಸಂಕಟದಲ್ಲಿ ಸಿಕ್ಕಿ ಸಿಲುಕಿದಾಗ Karnataka ಸರ್ಕಾರ ಧರ್ಮಸ್ಥಳ ಒಂದು ಫೌಂಡೇಶನ್ ವತಿಯಿಂದ ಅಲ್ಲಿ ಒಂದಿಷ್ಟು ವಸತಿಯನ್ನು ಮಂಜೂರು ಮಾಡ್ತು. ಆ ಮಂಜೂರಿ ಮಾಡಿದರೂ ಕೂಡ ನಮ್ಮ ಸಮಾಜಕ್ಕೆ ಬಹಳ ಅನ್ಯಾಯವನ್ನು ಮಾಡಿರ್ತಕ್ಕಂಥದ್ದು ಬಹಳ ವಿಪರ್ ವಿಪರ್ಯಾಸದ ಸಂಗತಿ. ಯಾಕೆ ನಾವು ಇದೊಂದು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ ಅಂದರೆ, ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಹಲವಾರು ಸಂಘಟನೆಗಳು, ಹಲವಾರು ಜನರು ಹಲವಾರು ಇಲಾಖೆ ಹತ್ರ ಹೋಗಿ ತಮ್ಮ ಹಳ್ಳಿನ ತೋಡ್ಕೊಂಡ್ರು ಕೂಡ ಸರ್ಕಾರ ಆತು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾವ ರೀತಿಯ ಸ್ಪಂದನೆಯನ್ನು ಕೊಟ್ಟಿಲ್ಲ. ಆದ್ದರಿಂದ ಸ್ಥಳೀಯ ಗ್ರಾಮಸ್ಥರು ಬಂದು ನಮ್ಮ ರಾಜ್ಯಾಧ್ಯಕ್ಷರು ಮಾರುತಿ ದೊಡ್ಮನಿಯವರಾಗಿರ್ಬೋದು, ನಮ್ಮ ಚಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಿರ್ತಕ್ಕಂಥ ರವಿ ಕಲ್ಯಾಣಿಯವರಾಗಿರ್ಬೋದು, ಶಂಕರ್ ಪಾತ್ರದವ್ರ ಹತ್ರ, ಲಕ್ಷ್ಮಣ್ ಚಲವಾದಿರ ಹತ್ರ ಹಾಗೂ ನಮ್ಮ ಹತ್ರ ಮಂಜು ಹೊನ್ನವ್ರ ಹತ್ರ ಬಂದು, ನಾನು ನಮ್ಮೂರಲ್ಲಿ ಈ ರೀತಿ ಸಮಸ್ಯೆ ಆಗಿದೆ, ಇಲ್ಲಿ ಅಮೀನ್ ಬಹದ್ದೂರ್ ವಿನೋದ್ ಕಾಳೆಯವರು ಇದ್ದಾರೆ ಕೂಡ, ಅವ್ರ ಹತ್ರ ಹೋಗಿ ನಮ್ಮೂರಲ್ಲಿ ಇಂಥ ಸಮಸ್ಯೆ ಆಗಿದ್ರು ಕೂಡ ಯಾವುದೇ ರೀತಿ ನಮ್ಗೆ ಪರಿಹಾರ ಸಿಕ್ಕಿಲ್ಲ, ತಾವು ಸರ್ಕಾರ ಗಮನ ಸೆಳಿಬೇಕು, ನಮ್ಗೆ ಶಾಶ್ವತ ಸ್ವರನ್ನ ಕಲ್ಪಿಸ್ಬೇಕು ಅಂತೇಳಿ ಮನವಿಯನ್ನು ಮಾಡಿದಾಗ ನಾವೆಲ್ಲ ದಲಿತ ಪರ ಸಂಘಟನೆಗಳು ಕೂಡಿ ಇವತ್ತು ಒಮ್ಮತದಿಂದ ಅಲ್ಲಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಹೋರಾಟ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿ ಈ ಒಂದು ಪತ್ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ನಾನು ಪತ್ರಿಕಾ ಮಾಧ್ಯಮದಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೀನಿ, ತಾವು ಸರ್ಕಾರ ಗಮನಕ್ಕೆ ತರಬೇಕು, ಅಧಿಕಾರಿಗಳ ಗಮನಕ್ಕೆ ತರಬೇಕು. ಬರ್ತಕ್ಕಂಥ ಇಪ್ಪತ್ತನೇ ತಾರೀಕು ನಾವು ಬಹಳ ಅತ್ಯುತ್ತಮವಾಗಿ ಸಾಮೂಹಿಕವಾಗಿ ಹೋರಾಟವನ್ನು ಕೈಗೊಳ್ತೇವೆ. ಒಂದು ದಿವಸ ನೋಡ್ತೇವೆ, ಎರಡು ದಿವಸ ನೋಡ್ತೇವೆ, ಆಮೇಲೆ ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೇವೆ ಅಂತ ಹೇಳ್ತಾ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ಸರ್ಕಾರವನ್ನು ತಾವು ಎಚ್ಚರಿಸಬೇಕು, ಅಧಿಕಾರಿಗಳನ್ನ ಎಚ್ಚರಿಸಬೇಕು. ಯಾವ ಒಂದು ಗ್ರಾಮೀಣ ಭಾಗದಲ್ಲಿ ಇಂಥ ರೀತಿಯ ಸಮಸ್ಯೆಗಳಾಗ್ತಾವೋ ಆದಷ್ಟು ಬೇಗನೆ ಅಧಿಕಾರಿಗಳು ಅಲ್ಲಿ ಹೋಗಿ ಸ್ಪಂದನೆ ಮಾಡಬೇಕು, ಅಲ್ಲಿರ್ತಕ್ಕಂಥ ನೋವುಗಳಿಗೆ ಜನರಿಗೆ ಸ್ಪಂದನೆ ನೀಡಬೇಕು, ಆದಷ್ಟು ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅಂತೇಳಿ ನಾನು ತಮ್ಮ ಮುಖೇನ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತಾ.
ಇವತ್ತು ಒಂದು ಈ ಪ್ರೆಸ್ ಮೀಟ್ ತೊಗೊಂಡಿದ್ದ ಉದ್ದೇಶ ಏನಪ್ಪ ಅಂತಂದ್ರೆ, ಎರಡು ಸಾವಿರದ ಒಂಬತ್ತು ಮತ್ತು ಹತ್ತನೇ ಸಾಲಿನಲ್ಲಿ ಬಸಾಪುರ ಗ್ರಾಮದಲ್ಲಿ ಒಂದು ನೆರೆ ಹಾವಳಿಯಿಂದ S C S T colony ಸಂಪೂರ್ಣ ನೀರಿನಲ್ಲಿ ನಿಂತು ಹೋಗಿರುತ್ತದೆ. ನಿಂತು ಹೋಗಿ ಸಂಪೂರ್ಣ ಗ್ರಾಮವೂ ಸಹ ನೀರಿನಲ್ಲಿ ಮುಳುಗಿರುತ್ತದೆ. ಆದ್ರೆ ರೆಡ್ ಜೂನ್ನಲ್ಲಿ ನಮ್ಮ S C S T colony ಇತ್ತು. ಆ ಸಂದರ್ಭದಾಗ ರಾಜ್ಯ ಸರ್ಕಾರ ಆ ಮುಳುಗಿದ್ದ ಮತ್ತು ಪ್ರವಾಹ ಆಗಿದ್ದ ಕುರಿತು ಏನಪ್ಪ ಅಂತಂದ್ರೆ ಮೂವತ್ತೈದು ಎಕರೆ ಸರ್ಕಾರ ಜಮೀನು ಮಂಜೂರು ಮಾಡಿ ಆ ಸಂದರ್ಭದಾಗ ಒಂದು ಮಣಿಗೆ ಒಂದು ಕುಟುಂಬಕ್ಕೆ ಒಂದು ಮಣಿ ಅಂಥೇಳಿ ಅಲಾಟ್ಮೆಂಟ್ ಮಾಡ್ತಾ ಆ ಸಂದರ್ಭದಾಗ ರಾಜ್ಯ ಸರ್ಕಾರ ಮೂವತ್ತೈದು ಎಕರೆ ಜಮೀನನ್ನು ಕೊಟ್ಟರು ಸಹ ಒಂದೊಂದು ಒಟ್ಟು ಟೋಟಲ್ ಗ್ರಾಮ ಪಂಚಾಯತಿಯಿಂದ ಮುನ್ನೂರ ನಲ್ವತ್ತು ಮನೆ ನಿವೇಶನ ಹಂಚಿಕೆ ಮಾಡಿದರು. ಆ ಹಂಚಿಕೆ ಮಾಡಿದ ಸಂದರ್ಭದಾಗ ಮತ್ತು ಮೂವತ್ತೈದು ಎಕರೆ ಜ ಮೂವತ್ತೈದು ಎಕರೆ ಹೊಲ ಜಾಗ ಇನ್ನೂ ಕುಲ್ಲಾ ಜಾಗ ಉಳೀತು. ಗ್ರಾಮ ಪಂಚಾಯತಿಯರು ಮತ್ತು ಆ ಕುಲ್ಲಾ ಜಾಗ ಏಳ್ನೂರ ಇಪ್ಪತ್ತೆರಡು ಮನೆ ಮತ್ತು ಕುಲ್ಲಾ ಜಾಗನ ಮರು ಹಂಚಿಕೆದಾಗ ಇಲ್ಲಿ ಸಾಕಷ್ಟು ಕಾಣದ ಕೈಗಳು ಏನು ಮಾಡತ್ತಂದ್ರೆ ಗ್ರಾಮ ಪಂಚಾಯತಿಯ ಸದಸ್ಯರು ಮತ್ತು ರಾಜಕೀಯ ಕೈಗಳು ಒಂದು ಮನೆಗೆ ನಾಲ್ಕು ಮೂವತ್ತು ಬೈ ನಲವತ್ತು ಜಾಗನ ನಾಲ್ಕು ಮನೆ ಮೂರು ಮನೆ ಪಡ ಜಾಗನ ಹಂಚಿಕೆ ಮಾಡಿಕೊಂಡ್ರು. ಹಂಚಿಕೆ ಮಾಡಿಕೊಂಡು ಇದ್ರ ಬಗ್ಗೆ ಸಾಕಷ್ಟು ನಮ್ಮ ಸಂಘಟನೆಯ ಎಲ್ಲ ವಿವಿಧ ದಲಿತ ದಲಿತ ಪರ ಸಂಘಟನೆ ಹೋರಾಟ ಮಾಡಿದರೂ ಸಹ ಯಾವುದೇ ರೀತಿಯ ಹೋರಾಟ ಸಿಕ್ಕಿರುವುದಿಲ್ಲ. ಆ ಸಿಕ್ಲಾರಕ್ಕ ಆ ಗ್ರಾಮಸ್ಥರು ಎಲ್ಲ ಮನನೊಂದರು. ಮನನೊಂದು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮನ್ನ ಎಲ್ಲರನ್ನು ಭೇಟಿಯಾಗಿ ನಮಗೆ ಸಾಕಷ್ಟು ನೋವಾಗಿದೆ. ಆಮೇಲೆ ಸಂಘಟನೆ ಮತ್ತು ಎಲ್ಲರೂ ಅಲ್ಲಿ ನಮ್ಮ ಪದಾಧಿಕಾರಿಗಳು ಏನು ಅಂತಂದ್ರೆ ನಾವಲ್ಲ ಮತ್ತು ಅನೇಕ ಸವರ್ಣೀಯರಾದ ಊರಿನಲ್ಲಿ ಬಡ ಕುಟುಂಬರಿಗೆ ಯಾವುದೇ ರೀತಿಯ ಮಣಿ ಸಿಕ್ಕಿಲ್ಲ. ಸರಿಸುಮಾರು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಜ ರೊಕ್ಕ ತಗೊಂಡ ಒಂದು ಒಂದು ಮಣಿ, ಎರಡು ಮಣಿ, ಮೂರು ಮಣಿ ರೊಕ್ಕನ ಹಂಚಿಕೆ ಮಾಡ್ಯಾರ. ಸೊ ಅದ್ರ ಸಂಬಂಧ ಇಲ್ಲೆಲ್ಲ ಕೊಟ್ಟಿದ್ದು ಪ್ರೂಫ್ ಸಮೇತ ಅವ್ರು ನಾವು ರೊಕ್ಕ ಕೊಟ್ಟೇವ್ರಿ, ನಮ್ಗೆ ಜಾಗ ಕೊಟ್ಟಿಲ್ಲ, ಮನಿ ಕೊಟ್ಟಿಲ್ಲ ಅನ್ನೋ ರೀತಿ ಪರಿಸ್ಥಿತಿ ಐತಿ. ಇದಕ್ಕೆ ತಹಸೀಲ್ದಾರ್ ಆಡಳಿತದ ಅಧಿಕಾರಿಯು ಸತ ಒಂದಿಟ್ಟು ಕೈ ಜೋಡಿಸಿರ್ಬೋದು ಅಂತೇಳಿ ನಮ್ಮ ಅನಿಸಿಕೆ ಐತಿ. ಈಗ ಹದಿನೈದು ವರ್ಷ ಆದರೂ ಯಾವುದೇ ರೀತಿಯ ಒಂದು ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ನಮ್ಗೆ ಇದೊಂದು ಬೇಸರದ ಸಂಗತಿ. ಈ ಬರೋ ದಿನಮಾನದಲ್ಲಿ ಈ ಏನಾರ ಇದಕ್ಕೆ ಸಂಬಂಧಪಟ್ಟಂಗೆ ರಾಜ್ಯ ಸರ್ಕಾರ ಮತ್ತು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ನಮ್ಮ ನ್ಯಾಯವನ್ನು ಕೊಡಿಸೋ ಮಟ್ಟ ನಮ್ಮ ಹೋರಾಟ ಕೈ ಬಿಡೋದಿಲ್ಲ. ಇದು ನಿರಂತರವಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಇದನ್ನ ಜಯ ನಾವು ಇದ್ರಾಗ ತಗೊಂಡ ತಗೊಂತೀವಿ ಅಂತೇಳಿ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ ನಾನು.
Shantaraj B T, T V twenty four news.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.